ಕುಮಟಾ ಮಾರುಕಟ್ಟೆಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದ್ದು, ಗ್ರಾಹಕರು ಹೂ, ಹಣ್ಣು ಸೇರಿದಂತೆ ಹಬ್ಬಕ್ಕೆ ಅಗತ್ಯವಾದ ಎಲ್ಲ ಸಾಮಗ್ರಿಗಳನ್ನು ಖರೀದಿಸಲು ಮುಗಿಬೀಳುವುದರಿಂದ ಮಾರ್ಕೆಟ್ ಫುಲ್ ರಶ್ ಆಗಿ ಕಂಡುಬಂತು.
ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಕುಮಟಾ ಮಾರುಕಟ್ಟೆಯಲ್ಲಿ ಜನಜಂಗುಳಿಯಿಂದ ಕೂಡಿದ್ದು, ಗೌರಿ ಕೂರಿಸುವ ಹಬ್ಬಕ್ಕಾಗಿ ಭಕ್ತರು ಹೂವು, ಹಣ್ಣು, ತರಕಾರಿ ಸೇರಿದಂತೆ ವಿವಿಧ ಬಗೆಯ ಸಾಮಗ್ರಿಗಳನ್ನು ಖರೀದಿಸಲು ಮುಗಿಬೀಳುತ್ತಿದ್ದರು. ಅಲ್ಲದೆ ಶನಿವಾರ ಗಣೇಶ ಹಬ್ಬ ಇರುವುದರಿಂದ ಗಣೇಶನನ್ನ ಕೂರಿಸುವ ಮನೆಗಳಲ್ಲಿ ಹಬ್ಬದ ಸಡಗರ ಜೋರಾಗಿದ್ದು, ಹಬ್ಬಕ್ಕೆ ಅಗತ್ಯವಾದ ಅಲಂಕಾರಿಕ ಸಾಮಗ್ರಿಗಳು ಸೇರಿದಂತೆ ಪೂಜಾ ಸಾಮಗ್ರಿಗಳ ಖರೀದಿಯಲ್ಲೂ ವ್ಯಾಪಾರಸ್ಥರ ಜೊತೆಗೆ ಚೌಕಾಶಿ ಮಾಡುತ್ತಿರುವುದು ಕಂಡುಬಂತು. ಹಬ್ಬದ ಹಿನ್ನೆಲೆಯಲ್ಲಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದ್ದರೂ ಜನರು ಬಲು ಉತ್ಸಾಹದಿಂದ ಹಬ್ಬದ ಆಚರಣೆ ಸಕಲ ಸಿದ್ಧತೆ ಮಾಡಿಕೊಳ್ಳುತ್ತಿರುವುದು ಗಮನ ಸೆಳೆಯಿತು. ಕುಮಟಾ ಮಾಸ್ತಿಕಟ್ಟೆ ರಥ ಬೀದಿಗಳಲ್ಲಿ ಭರ್ಜರಿ ವ್ಯಾಪಾರ ವಹಿವಾಟು ನಡೆಯಿತು. ಸೇವಂತಿಗೆ ಹೂವಿಗೆ 100 ರೂಪಾಯಿ, ಗುಚ್ಛ 2000, ಬಿಳಿ ಮಲ್ಲಿಗೆ 150, ಆಸ್ಟ್ರಾ 180, ಗೊಂಡೆ 60ರಿಂದ 70 ರೂಪಾಯಿ, ಕೋಡನ ಗೆಜ್ಜೆ ಕಟ್ಟಿಗೆ 60 ರೂಪಾಯಿ, ಗಂಗಮ್ಮನ ಕರೆ 50, ಕಂಚಿ ಹಣ್ಣು 50, ಅರಳಿ ಹೂವು 20 ರೂಪಾಯಿ 4, ಅಮಟೆ 50 ರೂಪಾಯಿಗೆ 8, ಜುಮ್ಮನಕಾಯಿ 20 ರೂಪಾಯಿ, ಅರಸಿನ ಎಲೆ 20 ರೂಪಾಯಿ 4, ಸೇವಂತಿಗೆ 100 ರೂಪಾಯಿ, ಕಾಕಡ ಮಲ್ಲಿಗೆ 100 ರೂಪಾಯಿ, ಕೆಂಪು ಸೇವಂತಿಗೆ 150 ರೂಪಾಯಿ, ಗುಲಾಬಿ 20 ರೂಪಾಯಿ, ಸೇಬು 100 ರೂಪಾಯಿ, 150 ರೂಪಾಯಿ, ಮೂಸಂಬೆ 80 ರೂಪಾಯಿ, ದಾಳಿಂಬೆ 200 ರೂಪಾಯಿ, ದಾಳಿಂಬೆ 200 ರೂಪಾಯಿ, ಬಾಳೆಹಣ್ಣು 80 ರೂಪಾಯಿಗೆ ಮಾರಾಟವಾಗುತ್ತಿರುವುದು ಕಂಡುಬಂತು. ಕುಮಟಾ ಮಾರುಕಟ್ಟೆ ಫುಲ್ ರಶ್ ಆಗಿದ್ದರಿಂದ ವಾಹನಗಳ ಓಡಾಟ ಜಾಸ್ತಿಯಾಗಿ ಟ್ರಾಫಿಕ್ ಸಮಸ್ಯೆ ಕೂಡ ಉಂಟಾಯಿತು. ಅಲ್ಲಿದ್ದ ಪೊಲೀಸರು ಟ್ರಾಫಿಕ್ ಕ್ಲಿಯರ್ ಮಾಡುವ ಮೂಲಕ ಜನರಿಗೆ ಯಾವುದೇ ತೊಂದರೆಯಾಗದಂತೆ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸುತ್ತಿರುವುದು ಕಂಡುಬಂತು. ಒಟ್ಟಾರೆ ಗಣೇಶ ಹಬ್ಬಕ್ಕೆ ಎಲ್ಲೆಡೆ ಸಡಗರ ಸಂಭ್ರಮ ಕಂಡುಬಂತು.
ವಿಶೇಷವಾಗಿ ಈಗ ಸ್ಟಾರ್ಟ್ ಆಗಬೇಕು. ಹಾಗೆ ಹೂವೆಲ್ಲ ದುಬಾರಿ ಅದೇ, ಜನರಿಗೂ ಹೊರೆನೆಯ. ಆದ್ರೆ ಏನು ಮಾಡೋಂಗಿಲ್ಲ, ಅನಿವಾರ್ಯದಲ್ಲಿ ಗಣಪತಿ ಹಬ್ಬ ಗಣೇಶ ಮಾಡಲೇಬೇಕು. ಖರೀದಿ ಎಲ್ಲ ಜೋರಿದೆ, ಖರೀದಿ ಜೋರಿದೆ. ಇನ್ನು ಮುಂದೆ ನೋಡಬೇಕು. ಆಗ ತುಟ್ಟಿ, ಹೂವೆಲ್ಲ ತುಟ್ಟಿ. ನಿನ್ನೆಗೆ 1000 ಬಂದದ್ದು ಇವತ್ತು 1600 ರೂಪಾಯಿ ಆಗಿದೆ ಅಲ್ಲಿ. 120.
Canara Plus News, Kumta.